ಸಚಿವ ಜಮೀರ್ ಅಹಮದ್ ಖಾನ್ ವಿರುದ್ಧ ಇಂದು ನೆಲಮಂಗಲದಲ್ಲಿ ಒಕ್ಕಲಿಗ ಯುವ ವೇದಿಕೆ ಹಾಗೂ ಒಕ್ಕಲಿಗ ಒಕ್ಕೂಟದ ನಾಯಕರುಗಳು ಪ್ರತಿಭಟನೆ ನಡೆಸಿದ್ದು, ಕುಮಾರಸ್ವಾಮಿ ಮತ್ತು ದೇವೇಗೌಡರಿಗೆ ಅವಹೇಳನಕಾರಿಯಾಗಿ ಹೇಳಿಕೆ ನೀಡಿದ ಸಚಿವ ಜಮೀರ್ ರಾಜೀನಾಮೆ ನೀಡಬೇಕು ಎಂದು ಆಗ್ರಹಿಸಿ ಪ್ರತಿಭಟನೆ ಜಮೀರ್ ಪ್ರತಿಕೃತಿಗೆ ಬೆಂಕಿ ಹಚ್ಚುವ ಮೂಲಕ ಪ್ರತಿಭಟನೆ ನಡೆಸಿದರು. ಇದರ ಒಂದು ವರದಿ ಇಲ್ಲಿದೆ. ಇಂದು ನೆಲಮಂಗಲದ ಕುಣಿಗಲ್ ಬೈಪಾಸ್ನಲ್ಲಿ ಒಕ್ಕಲಿಗ ಮುಖಂಡರುಗಳು ಪ್ರತಿಭಟನೆ ನಡೆಸಿದ್ದು, ನೂರಾರು ಒಕ್ಕಲಿಗ ಸಮುದಾಯದ ಮುಖಂಡರು ಸೇರಿ ಜಮೀರ್ ಪ್ರತಿಕೃತಿ ದಹಿಸುವುದರ ಮೂಲಕ ಪ್ರತಿಭಟನೆ ನಡೆಸಿದ್ದಾರೆ. ಮಾಜಿ ಪ್ರಧಾನಿ ದೇವೇಗೌಡರು ಹಾಗೂ ಕುಮಾರಸ್ವಾಮಿ ವಿರುದ್ಧ ಅವಹೇಳನಕಾರಿ ಪದ ಬಳಕೆ ಹಿನ್ನೆಲೆ ಆಕ್ರೋಶಗೊಂಡ ಒಕ್ಕಲಿಗ ಸಮುದಾಯದಿಂದ ಭಾರೀ ಆಕ್ರೋಶ ವ್ಯಕ್ತವಾಗಿದ್ದು, ಜಮೀರ್ ಕೂಡಲೇ ರಾಜೀನಾಮೆ ನೀಡಬೇಕು ಎಂದು ಆಗ್ರಹಿಸಿ ಜಮೀರ್ ಪ್ರತಿಕೃತಿ ದಹಿಸಿದರು.
ಅಲ್ವಾ, ಇವತ್ತು ನಾವೆಲ್ಲರೂ ಕೂಡ ಸೇರಿ ಇಲ್ಲಿ ಒಂದು ಮನವಿಯನ್ನ ತಹಸೀಲ್ದಾರ್ ಅವರಿಗೆ ಕೊಟ್ಟಿರೋದು. ಹಾಗಾಗಿ ಮುಂದೆಯೂ ಕೂಡ ಇದೇ ರೀತಿ ಮಾತಾಡಿದ್ರೆ ನಾವು ವಿಧಾನಸೌಧ ಚಲೋ ಅಂತಕ್ಕಂಥ ಒಂದು ಗುರಿಯನ್ನ ಇಟ್ಕೊಂಡು ಅವ್ರ ಬಗ್ಗೆ ನಾವು ಕೂಡ ಮುಖ್ಯಮಂತ್ರಿಗಳಿಗೆ ಮತ್ತು DC ಅವರಿಗೆ ಒಂದು ಮನವಿಯನ್ನ ಕೊಡೋದಕ್ಕೆ ಏರ್ಪಾಡು ಮಾಡ್ತೀವಿ.
ಹೋರಾಟಗಳು ಸಾಂಕೇತಿಕವಾಗಿ ಮಾತ್ರ ಉಳಿತಾವ ಅಥವಾ ಉಗ್ರರ ಕಾಣುತ್ತಾ?
ಯಾವುದೇ ಕಾರಣಕ್ಕೂ ಸಾಂಕೇತಿಕವಾಗಿ ಉಳ್ಕೊಳ್ಳಲ್ಲ. ಯಾಕಂದ್ರೆ ಇವ್ರು ಮಾತಾಡಿರ್ತಕ್ಕಂಥದ್ದು ನಮ್ಮ ಮಾಜಿ ಪ್ರಧಾನಿಗಳಾದ ದೇವೇಗೌಡ ಅಪ್ಪಾಜಿ ಅವರ ಬಗ್ಗೆ, ಮಾಜಿ ಮುಖ್ಯಮಂತ್ರಿಗಳು, ಹಾಲಿ ನಮ್ಮ ಕೇಂದ್ರ ಸಚಿವರಾದ ಕುಮಾರಣ್ಣನವರ ಬಗ್ಗೆ ಮಾತಾಡೋದು. ಯಾವುದೇ ಕಾರಣಕ್ಕೂ ಸಾಂಕೇತಿಕವಾಗಿ ಉಳ್ಕೊಳ್ಳಲ್ಲ. ಇದು ಉಗ್ರವಾಗಿ ಉಗ್ರ ಹೋರಾಟಕ್ಕೆ ಇಳಿತದೆ.
ಸುಮಾರು ಚನ್ನಪಟ್ಟಣ ಚುನಾವಣೆಯಲ್ಲಿ ಏನು ದೇವೇಗೌಡರ ಬಗ್ಗೆ, ದೇವೇಗೌಡರ ಕುಟುಂಬದ ಬಗ್ಗೆ ಜಮೀರ್ ಅಹಮದ್ ಅಂತಕ್ಕಂಥ ಒಬ್ಬನು ಏಕವಚನದಲ್ಲಿ ಮಾತಾಡಿದ್ದ. ಅದ್ರ ಜೊತೆ ಅವ್ರ ಫ್ಯಾಮಿಲಿ ಕೊಂಡ್ಕೊಂಡ್ಬಿಡ್ತೀನಿ ಅಂತಕ್ಕಂಥ ಒಂದು ಘಟನೆಯನ್ನ ಸೃಷ್ಟಿ ಮಾಡಿ ರಾಜ್ಯದಲ್ಲಿ ಅಲ್ಲೋಲ ಮಾಡಂತ ಕೆಲಸ ಮಾಡೋಣ. ಆದ ಕಾರಣ ಅವ್ರ ವಿರುದ್ಧವಾಗಿ ಇವತ್ತು ಒಕ್ಕಲಿಗರ ಮುಖಂಡರು, ಎಲ್ಲಾ ಪಕ್ಷದ ಮುಖಂಡರು ಮತ್ತೆ ಎಲ್ಲಾ ಜಾತ್ಯತೀತವಾಗಿ ಒಕ್ಕಲಿಗರ ಅಭಿಮಾನಿಗಳೆಲ್ಲರೂ, ದೇವೇಗೌಡರ ಅಭಿಮಾನಿಗಳೆಲ್ಲರೂ ಕೂಡ ಸೇರಿ ಇವತ್ತು ಅವ್ರ ವಿರುದ್ಧವಾಗಿ ಪ್ರತಿಭಟನೆ ಮಾಡಿದೀವಿ. ಆತ ಅವ್ರ ಮನೆಗೆ ತಿಂದು ಬೆಳೆದು ಅವ್ರ ಮನೆಗೆ ಹಾಕೊಂಡು ತಿನ್ಕೊಂಡು ಇವತ್ತು ರಾಜ್ಯದಲ್ಲಿ ಕಾಣಂತ ಒಬ್ಬ ಮಂತ್ರಿಯಾಗಿ ಇವತ್ತು ಅವ್ರ ವಿರುದ್ಧವಾಗಿ ಮಾತಾಡ್ತಾವನೆ. ನಾನು ಅದಕ್ಕೆ ಅವ್ನು ಒಂದು ಚಾಲೆಂಜ್ ಹಾಕಿದ್ದೀನಿ, ಚಾಮರಾಜನಗರ ಹೊರತುಪಡಿಸಿ, ಚಾಮರಾಜಪೇಟೆ ಹೊರತುಪಡಿಸಿ ಎಲ್ಲರೂ ಕೂಡ ಬೇರೆ ಕ್ಷೇತ್ರದಲ್ಲಿ ನಿಂತು ನಿನ್ ತಾಕತ್ತೇನು ಅಂತಕ್ಕಂಥ ತೋರಿಸ್ಲಿ. ಅಲ್ಲೆಲ್ಲಾ ಬರೀ ಮುಸ್ಲಿಮ್ಸ್ ಅವರೇ, ಗುಜರಿ ಅಂಗಡಿ ಕಂಡಿರ್ತಕ್ಕಂಥವ್ರಿಗೆ ನಾನೇ ದೊಡ್ಡವನು ತಿಳ್ಕೊಂಡೆಲ್ಲ ಗೆದ್ದಿತ್ತವನ್ ಬಿಟ್ರೆ ಅವ್ನು ಯಾವ ಒಂದೇ ಒಂದು ರಾಜ್ಯದಲ್ಲಿ ಒಂದು ತಾಲೂಕಲ್ಲಿ ಎಲ್ಲೂ ಕೂಡ ಅವನ ಬೆಲೆ ಇಲ್ಲ, ಮರ್ಯಾದಿಲ್ಲ. ನಾನೇ ಚಾಲೆಂಜ್ ಹಾಕ್ತಾ ಇದ್ದೀನಿ, ನೀನ್ ಏನಾದ್ರು ಕೂಡ ರಾಜ್ಯ ಬಿಟ್ಟು ಹೊರಗಡೆ ಎಲ್ಲರೂ ಕೂಡ ಚಾಲೆಂಜ್ ಮಾಡಿ, ಯಾವ ದೊಡ್ಡವರು ಬೇಡ ಯಾರು ಬೇಡ, ನಾನೇ ನಿನ್ನ ಅಪೋಸಿಟ್ ಕ್ಯಾಂಡಿಡೇಟ್ ಆಗ್ತೀನಿ, ನೀನ್ ತಾಕತ್ತವ್ರಿಗೆ ಗೆದ್ದು ತೋರ್ಸು ಅಂತಕ್ಕಂಥದ್ದನ್ನ ಜಮೀರ್ ಅಹಮದ್ ಚಾಲೆಂಜ್ ಆಗ್ತಾ ಇದ್ದೀನಿ.
ಇದ್ದಾರೆ. ಅವರು ನಮ್ಮ ನಾಯಕರು ಅಂತ ನಾವೆಲ್ಲ ಸ್ವೀಕಾರ ಮಾಡಿದ್ದೀವಿ. ಅವ್ರ ಬಗ್ಗೆ ಇವತ್ತೇ ನೀವು ಬಿಟ್ಬಿಡಿ, ಮಾತಾಡೋದಿಲ್ಲ.
ಇವತ್ತು ನಿಮ್ಗೆಲ್ಲ ತೋರಿಸಿದ್ದು ಅದೇ ಟ್ರೈಲರ್ ಅಷ್ಟೇ, ಇನ್ನ ಮುಂದೆ ಇದೆ. ಇವತ್ತು ನೆಲಮಂಗಲ ತಾಲೂಕಲ್ಲಿ ಒಕ್ಕಲಿಗರು ಬದುಕವ್ರೆ. ನಾವು ಸ್ಟಾರ್ಟ್ ಮಾಡಿದೀವಿ. ರಾಜ್ಯಾದ್ಯಂತ ಪ್ರಚಾರ ಆಗ್ತದೆ, ಇದು ರಾಜ್ಯಾದ್ಯಂತ ಪ್ರತಿಭಟನೆ ಸ್ಟಾರ್ಟ್ ಆಗ್ತದೆ. ಜಮೀರ್ ಖಾನ್ ಅವರೇ, ಯಾರೋ ಹೇಳ್ತಾರೆ ಅಂತ ಕೇಳಿ ನೀವು ಸುಮ್ಮನೆ ಏನು ಬೇಕು ಮಾತಾಡೋದಲ್ಲ, ನಿಮ್ಮ ನಾಲಿಗೆ ಮೇಲೆ ಬಿಗಿ ಇರಲಿ. ನಾವು ಈ ದೇಶಕ್ಕೆ ಒಕ್ಕಲಿಗರು ಅನ್ನ ಕೊಟ್ಟವರು, ಒಕ್ಕಲಿಗ ಅನ್ನ ಕೊಟ್ಟದ್ದು ಗೊತ್ತಿದೆ, ಕೈಯಲ್ಲಿ ಬೇರೆ ಮಾಡೋದು ಗೊತ್ತಿದೆ. ದಯವಿಟ್ಟು ಅವಕಾಶ ಕೊಡ್ದಲೆ ನಮ್ಮನ್ನು ಪ್ರಚೋದನೆ ಮಾಡಬೇಡಿ. ಇವತ್ತೇ ಲಾಸ್ಟ್ ಇದೆ, ಹೋಗಿ ನೀವು ಕ್ಷಮೆ ಕೇಳಿ ದೇವೇಗೌಡರನ್ನ, ಕುಮಾರಣ್ಣ ಕ್ಷಮೆ ಕೇಳಿ. ಇಲ್ಲಿ ನೆಲಮಂಗಲ ತಾಲೂಕಲ್ಲಿ ಪಕ್ಷಾತೀತವಾಗಿ ಬಂದು ಇಲ್ಲಿ ನಾವು ಪ್ರತಿಭಟನೆ ಮಾಡ್ತಾ ಇದೀವಿ. ಏನಕ್ಕೆ ಅಂದ್ರೆ ನಮ್ಮ ದೇವೇಗೌಡರು ನಮ್ಮದು ದೈವ, ಅದು ನಮ್ಮ ಹಿರಿಯ ಜೀವ ಅದು, ಅದಕ್ಕೆ ನಾವು ಅಪಮಾನ ಮಾಡಕ್ ಬಿಡೋದಿಲ್ಲ. ನೀವೇನಾದ್ರೂ ಇವತ್ತೇ ನಿಮ್ಮವನ್ನ ಫುಲ್ ಸ್ಟಾಪ್ ಇಡಬೇಕು. ನೀವು ರಾಜಕೀಯ ಪ್ರೇರಿತ ಮಾತಾಡಬಾರ್ದು. ದಯವಿಟ್ಟು ಕೆಲ ಫುಲ್ ಸ್ಟಾಪ್ ಕೊಟ್ಟು ಇವತ್ತು ಕ್ಷಮೆ ಕೇಳಬೇಕು ಅಂತ ಈ ಒಂದು ಸಮಾರಂಭ ಏರ್ಪಡಿಸಿದ್ವಿ. ದಯವಿಟ್ಟು ನೀವು ಮತ್ತೆ ಈಗ ಅವಕಾಶ ಮಾಡ್ಕೋಬೇಡಿ. ಮತ್ತೆ ಈ ನೆಲಮಂಗಲ ತಾಲೂಕಲ್ಲಿ ಏನು ಯುವ ವೇದಿಕೆ ನಾವು ಒಂದು ದಿನ ಮುಂಚೆ ಅಷ್ಟೇ ನಾವು ತೀರ್ಮಾನ ಮಾಡಿದ್ದು. ಒಕ್ಕೂಟಗಳು, ಸಂಘ ಸಂಸ್ಥೆಗಳು, ಒಕ್ಕಲಿಗ ಕ್ಷೇಮಾಭಿವೃದ್ಧಿ ಸಂಘ, ಒಕ್ಕಲಿಗ ಯುವ ವೇದಿಕೆ, ನೆಲಮಂಗಲ ಒಕ್ಕಲಿಗರ ಸಂಘ ಎಲ್ಲ ಸೇರ್ಕೊಂಡು ಇವತ್ತು ಪ್ರತಿಭಟನೆ ಮಾಡಿ ಯಶಸ್ಸು ಮಾಡಿದ್ದೀವಿ.
ಕುಣಿಗಲ್ ಬೈಪಾಸ್ ಬಳಿ ಮಾನವ ಸರಪಳಿ ಮಾಡಿ ಜಮೀರ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ತುಮಕೂರು, ಬೆಂಗಳೂರು, ಮಂಗಳೂರು ಎರಡು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಮಾನವ ಸರಪಳಿ ಮಾಡಿ ಪ್ರತಿಭಟನೆ ಮಾಡಿದ್ದಾರೆ. ಪಕ್ಷಭೇದ ಮರೆತು ಕಾಂಗ್ರೆಸ್ ಮುಖಂಡರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದು, ಮಾನವ ಸರಪಳಿಯಿಂದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಂಚಾರ ಕೆಲಕಾಲ ಅಸ್ತವ್ಯಸ್ತ ಉಂಟಾಗಿತ್ತು. ಕುಣಿಗಲ್ ಬೈಪಾಸ್ನಿಂದ ನೆಲಮಂಗಲ ತಾಲೂಕು ಕಚೇರಿಯವರೆಗೆ ಬೃಹತ್ ಪ್ರತಿಭಟನೆಯನ್ನು ನಡೆಸಿ ತಹಶೀಲ್ದಾರ್ಗೆ ಮನವಿಯನ್ನು ಸಲ್ಲಿಸಿದರು. News bureau, Kadamba Khadga news, Nelamangala.
ಒಕ್ಕಲಿಗರ ವಿರೋಧಿ ಜಮೀರ್ ಖಾನ್ಗೆ ಜಮೀರ್ ಖಾನ್ಗೆ ಗೌರವ ಕೊಡ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಆತ ಪಬ್ಲಿಕ್ ಬಂದು ಕ್ಷಮಾಪಣೆ ಕೇಳಬೇಕು ಅಂತಕ್ಕಂಥದ್ದು ನೆಲಮಂಗಲ ತಾಲೂಕಿನ ಎಲ್ಲ ಒಕ್ಕಲಿಗರ ಪರವಾಗಿ. ಇಲ್ಲಿ ಪಕ್ಷ ಯಾರೇ ಮಾಡ್ಕೊಳ್ಳಿ, ಪಕ್ಷದ ಬಗ್ಗೆ ಅವಶ್ಯಕತೆ ಇಲ್ಲ. ಒಬ್ಬ ಹಿರಿಯ ನಾಯಕ ಇವತ್ತು ಮುಂದೆ 20 ವರ್ಷ ಕಂಡ್ರು ಕೂಡ ಈ ದೇಶದಲ್ಲಿ ಯಾರು, ಈ ರಾಜ್ಯದಲ್ಲಿ ಯಾರು ಪ್ರಧಾನಮಂತ್ರಿ ಆಗ್ತಾರೆ ಅಂತಕ್ಕಂಥ ಹೆಸರು ಕಾಣ್ತಾ ಇಲ್ಲ. ಅಂತ ಪುಣ್ಯಾತ್ಮ 25 ವರ್ಷ ಹಿಂದ್ಕಳೆದ್ರು ಕೂಡ ಇಡೀ ರಾಜ್ಯಕ್ಕೆ ಒಂದು ಕೀರ್ತಿ ತಂದುಕೊಟ್ಟಂತ ವಿರುದ್ಧ ಮಾತಾಡ್ತಕ್ಕಂಥದ್ದು ಬಹಳ ಖಂಡನೀಯ ಅಂತಕ್ಕಂಥ ಮಾತನ್ನ ನಿಮ್ಮೆಲ್ಲರ ಪರವಾಗಿ, ಈ ನೆಲಮಂಗಲ ಜನತೆ ಪರವಾಗಿ ನಾವು ಖಂಡಿಸ್ತಾ ಇದೀವಿ.